ಸನ್ಮಾನ ನಿಸರ್ಗ ಚಿಕಿತ್ಸೆ ಕಾಗಿನೆಲೆ ಹಾವೇರಿ. ಹಾವೇರಿ ಜಿಲ್ಲೆಯ ಕಾಗಿನೆಲೆಯಲ್ಲಿರುವ ಕನಕ ನಿಸರ್ಗ ಮನೆಯಲ್ಲಿ ಶಿಬಿರಾರ್ಥಿಗಳಿಂದ ಆಯುರ್ವೇದ ಚಿಕಿತ್ಸಕರಾಗಿರುವ doctor Chinnu Antony, doctor Ashwini M, doctor Suvarshini, doctor Chinmayi ಹಾಗೂ ಧನಲಕ್ಷ್ಮಿ ಸಂಜಯ್ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ವಿ ನಾಗೇಶ್ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಚಂದ್ರಶೇಖರ್, ಹಾವೇರಿ ಮಂಡಲ ಬಿಜೆಪಿ ಅಧ್ಯಕ್ಷ ಬಸವರಾಜ್ ಮುತ್ತೂರು, ಆಲಮಟ್ಟಿ ಕೃಷ್ಣಾ ತೀರ ಗುತ್ತಿಗೆದಾರ ಸಂಘದ ಕಾರ್ಯದರ್ಶಿ ಮಹಾಂತೇಶ್ ಬೆಳಗಲ್ಲ ಹಾಗೂ ಸಂಗಡಿಗರು ಇದ್ದರು. ಸಂಭ್ರಮದಿಂದ ಕಾರ್ಯಕ್ರಮ ನೆರವೇರಿಸಲಾಯಿತು. ವರದಿ ರಾಜು ಭಜಂತ್ರಿ.
Workers, everyone, and this is a new place to me, but I didn't feel like that because of you all present over here. Your love carrying is very much. Thank you so much.
ಡಾಕ್ಟರ್ಸಿಗೆ ಸ್ವಲ್ಪ ಸನ್ಮಾನ ಮಾಡಬೇಕು, ಅದು ಇದು ಮಾಡಬೇಕಂತ ಹೇಳಿದಾಗ ನಮಗೆ ಖುಷಿ ಆಯಿತು. ಸೊ ಈ ಥರ.
ಸೊ ನಿಮಗೂ ಅದೇ ಥರ ನಾವು ಈಗ ಏನು ಹೇಳ್ಕೊಟ್ಟಿದ್ದೀರೋ ನಿಮಗೆ ಆಹಾರ ಆಗ್ಬೋದು, ನೀವು ಮನೆಗೆ ಹೋಗಿ ಅದನ್ನು ಮುಂದುವರಿಸ್ಕೊಂಡು ನೀವು ಒಳ್ಳೆಯ ಆರೋಗ್ಯ ಇಟ್ಕೊಂಡು.
ಮತ್ತೆ ಒಳ್ಳೆ ಊಟ ಸಿಗೋಕ್ಕೆ ನಮ್ಮ ಕಿಚನ್ ಸ್ಟಾಫ್ ಅವರು, ಸೊ ಎಲ್ಲ ಕ್ಲೀನಿಂಗ್ ಸ್ಟಾಫ್ ಇರ್ಬೋದು, ಎಲ್ಲರೂ ಸೇರಿನೇ ಈ ಒಂದು ಕನಕ ನಿಸರ್ಗ ಮನೆ ಸಕ್ಸಸ್ ಆಗ್ತಾ ಇರೋದು. ಸೊ ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ.
ಮುಖ್ಯವಾಗಿ ನಮ್ಮ ವೈದ್ಯಾಧಿಕಾರಿಗಳಿಗೆ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರಿಗೆ ಮತ್ತು ನಮ್ಮ ಸಾಧಕರಿಗೆ. ನಾನು ಸಾಧಕರಲ್ಲಿ ಒಂದು ಮನವಿ ಏನಪ್ಪ ಅಂದರೆ ಕೇಳ್ಕೊಳ್ಳೋದು, ಹಣವನ್ನು ದೇಹಕ್ಕಿಂತ ಹೆಚ್ಚಾಗಿ ರಕ್ಷಿಸಬೇಡಿ. ಯಾಕಂದರೆ ಹಣವನ್ನು ದೇಹಕ್ಕಿಂತ ಹೆಚ್ಚಾಗಿ ರಕ್ಷಿಸಬೇಡಿ. ದೇಹವು ಹದಗೆಟ್ಟ ಮೇಲೆ ಹಣವನ್ನು ರಕ್ಷಿಸಲು ಸಾಧ್ಯನೇ ಇಲ್ಲ ಅಲ್ವಾ? ಮೇನ್ ಏನಪ್ಪ ಅಂದರೆ ದೇಹವನ್ನು ರಕ್ಷಿಸಿಕೊಳ್ಳಿ, ಆಮೇಲೆ ಹಣ ಅಲ್ವಾ? ಹಾಂ, ಹೌದು. ಆಮೇಲೆ ನೆಕ್ಸ್ಟ್ ನೀವು ಇಲ್ಲಿ ಬರೋದು ಬೇಡ, ನಿಮ್ಮ ಥರ 40 ಜನ ಕಳಿಸಿ. ನಮ್ಮ ಸಂದೇಶದಲ್ಲಿ ಹೇಳ್ದಂಗೆ ನೀವು ಬನ್ನಿ, ನೀವು ಬನ್ನಿ, ಜಸ್ಟ್ ರಿಲ್ಯಾಕ್ಸೇಷನ್ಗೋಸ್ಕರ ಬನ್ನಿ, ಯಾವುದೇ ದೇಹವನ್ನು ಹದಗೆಡ್ಸ್ಕೊಂಡು ಬರಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಮತ್ತೆ ನಿಮಗೆ ತಿಳಿದಂಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ನಿಮಗೆ ಒಳ್ಳೆಯ ಅನುಭವ ಕೊಟ್ಟಿದ್ದಾರೆ. ಅದೇ ಮತ್ತು ಎಲ್ಲರೂ ಕೂಡ.